ನಮಸ್ಕಾರ ರೀ ಸರ್.
ಸತ್ ಸಾಹಿಬ್ ಸರ್.
ತಮ್ಮ ಹೆಸರು?
ನಿತೀನ್ ದಾಸ್ ಅಂತ ರೀ. ನಾವು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಬೋರ್ಗಲ್ ಗ್ರಾಮದವ್ರು ರೀ. ನಾವು ಹೊಲ್ಮನೆ ಮಾಡ್ತೇವೆ ರೀ. ಹೊಲ್ಮನೆ ಮತ್ತು ಟ್ಯಾಕ್ಟರ್ ಡ್ರೈವರ್ಗೆ ಮಾಡ್ತೇನೆ ರೀ.
ಸಂತ ರಾಮ್ಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ತಗೊಂಡ್ರಿ ಸರ್?
ಸರ್, ನಾನು ಈಗ ಸರಾಸರಿ ಒಂದು ವರ್ಷ ಆಗಿ ಹೋಯ್ತು ರೀ ನಾನು ನಾಮ ದೀಕ್ಷಾ ತೊಗೊಂಡು.
ಸಂತ ರಾಮ್ಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತು ರೀ?
ಸರ್, ಈ ಜ್ಞಾನ ಅಂದ್ರೆ ನಮ್ಮ ಟ್ಯಾಕ್ಟ್ರ್ ಡ್ರೈವರ್ ಮಾಡ್ಲಿಕ್ಕೆ ಹೋದಾಗ ರೀ, ಅಲ್ಲಿ ನಮ್ಮ ಫ್ರೆಂಡ್ ಮನೆ ಒಂದಿತ್ತು ರೀ. ಅಲ್ಲಿ ಹೋಗಿ ಕೂತಾಗ ಅಲ್ಲಿ ಒಂದು ಸ್ವಲ್ಪ ಕಣ್ಣು ಆಡಿಸಿದ್ರೆ ಅಲ್ಲಿ ಜ್ಞಾನಗಂಗಾ ಪುಸ್ತಕ ಸಿಕ್ಕಿತ್ತು ರೀ. ಅವ್ರ ಕಡೆಯಿಂದ ಕೇಳ್ಕೊಂಡೇನು ರೀ, ನೀವು ಇದನ್ನ ಓದ್ತೀರೇನು ಆಕೀನಿ, ನಾವೇನು ಓದಾನಿಲ್ಲ, ಹಂಗೆ ತಂದು ಇಟ್ಟಿದ್ದೇವೆ ಅಂತ ಅವ್ರು ಹೇಳಿದ್ರು ರೀ. ಆದ್ರೆ ನಾ ಏನು ಮಾಡೀನಿ ರೀ, ಒಂದು 4 ದಿವ್ಸ ಕೊಡಿರಿ, ನಾನು ಓದಿ ತಂದು ನಿಮಗೆ ಹೊಳ್ಳಿ ಕೊಡ್ತೇನೆ ಅಂತ ಹೇಳ್ರಿ. ಅದ್ರೊಳಗೆ ಹೋಗಿ ಓದೀನಿ. ಅದ್ರೊಳಗೆ ಓದಿ ಬಳಿಕ ಪೂರಾ ಮನಸ್ಸು ಪರಿವರ್ತನೆ ಆಯ್ತು. ಪರಿವರ್ತನೆ ಅಂದ್ರೆ ಹೆಂಗೈತೆ ಅಂದ್ರೆ ರೀ, ನಾ ಇಷ್ಟೆಲ್ಲ ದೇವ್ರದ್ದು ಭಕ್ತಿ ಮಾಡ್ತೇನೆ, ಎಲ್ಲ ಇದನ್ನ ಮಾಡ್ತೇನೆ, ಆದರೂ ದೇವ್ರು ನನಗೆ ಒಲ್ಯಾನಿಲ್ಲ, ಯಾವುದೂ ಇದನ್ನ ಸಿಗಾನಿಲ್ಲ, ಬರೀ ಕಷ್ಟ ಒಳಗೆ ಹೊಂಟಿದ್ದೇನೆ. ಇದೆಲ್ಲ ಇದ್ರೊಳಗೆ ಬೇಕಾದ ಉತ್ತರ ಏನದರಲ್ಲ, ಇದು ಆಧ್ಯಾತ್ಮಿಕ ಉತ್ತರ ಪ್ರಶ್ನೆ ಒಳಗೆ ಉತ್ತರ ಸಿಗ್ತದಲ್ರಿ. ಹಂಗೆ ಈ ಜ್ಞಾನಗಂಗಾ ಪುಸ್ತಕ ಒಳಗೆ ನನಗೆ ಉತ್ತರ ಸಿಕ್ಕೈತೆ ರೀ. ಆ ಟೈಮ್ ಒಳಗೆ ನಾನು ಬಂದು ಏನು ಮಾಡೀನಿ ರೀ, ಸರಳ ಮನೆ ಒಳಗೆ ಕುಂತು ವಿಚಾರ ಮಾಡ್ಕೊಂತ ಕೂತೇನೆ ರೀ. ರಾತ್ರಿ ಆದ್ರೂ ವಿಚಾರ ಐತ್ನಿ, ಈಗ ದೀಕ್ಷಾ ತಗೋಬೇಕು, ದೀಕ್ಷಾ ತಗೊಂಡ್ರೆ ನನ್ನ ಎಲ್ಲ ಮನಸ್ಸಿಗೆಲ್ಲ ಸಮಾಧಾನ ಸಿಗ್ತೈತೆ. ಹಿಂಗಾಗಿ ದೀಕ್ಷಾ ತಗೋಬೇಕಂತ ಒಳಗೆ ಮನುಷ್ಯನೊಳಗೆ ಒಂದು ಸ್ವಲ್ಪ ಭಾಳ ಇದಾಗತ್ತೆ. ಆದರೆ ಎಲ್ಲಿ ಹೋಗಿ ತಗೊಳ್ಳೋದು ಏನು ತಿಳಿಯೋಯ್ತು. ಹಿಂಗಾಗಿ ವಿಚಾರ ಮಾಡ್ಕೊಂತ ಮಾಡ್ಕೊತ ಅದ್ರೊಳಗೆ ದಿವ್ಸ ತೆಗಿತಿದ್ನಿ ರೀ. ಆದ್ರೆ ಒಂದು ದಿವ್ಸ ಏನಾಯ್ತು ರೀ, ಬೆಂಗ್ಳೂರು ಅದ್ರೊಳಗೆ ಫೋನ್ ನಂಬರ್ ಕೊಟ್ಟಿದ್ದರು ರೀ. ಅದ್ರೊಳಗೆ ಅದ್ರ ಪ್ರಕಾರ ನಾನು ಬೆಂಗ್ಳೂರು ನಾಮ ದೀಕ್ಷಾ ಫೋನ್ ಹಚ್ಚಿದ್ನಿ. ಅಲ್ಲಿಂದ ಅವ್ರು ಏನು ಮಾಡ್ತಾರೆ ರೀ, ನೀವು ಇಷ್ಟೆಲ್ಲ ದೂರೇನು ಬರಾಕೇನು ಹೋಗಬೇಡ್ರಿ, ನಿಮ್ಗೆ ಎಲ್ಲೇ ನಿಮ್ಗೆ ಸಮೀಪ ಒಳಗೆ ಚಿಕ್ಕೋಡಿ ಒಳಗೆ ನಾಮ ದೀಕ್ಷಾ ಕೇಂದ್ರ ನಾವು ತೆಗೆದೇವು, ಅಲ್ಲಿ ಬಂದು ನೀವು ದೀಕ್ಷಾ ತಗೊಳ್ಳಿ ಅಂತ ಹೇಳಿದ್ರು ರೀ. ಆ ಥರ ಪ್ರಕಾರ ನಾನು ಇಲ್ಲಿ ಬಂದು ಇಲ್ಲಿ ನಾಮ ದೀಕ್ಷಾ ತೊಗೊಂಡ್ರಿ.
ಸಂತ ರಾಮ್ಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನು ನೀವು ಮಾಡ್ತಾ ಇದ್ರಿ ಸರ್?
ನಾನು ಭಗವಾನ್ ರಾಮ್ಪಾಲ್ ಮಹಾರಾಜರ ಶರಣ್ ಬರೋಕ್ಕಿಂತ ಪೈಲ ರೀ ನಾ ಭಾಳ ಭಕ್ತಿ ಮಾಡ್ತೇನೆ ರೀ. ಅಂದ್ರೆ ಬೆಳಗಾವ್ಯಾಗ ನಾನು ಸಾಲಿಗಿದ್ದಾಗ ಬೆಳಗಾವಿ ಒಳಗೆ ಇದ್ದೇನೆ ರೀ. ಬೆಳಗಾವದಿಂದ ನಾವು ಅಲ್ಲಿ ಒಂದು ಕೆಲವೊಂದು ದೇವಸ್ಥಾನಗಳಿಗೆ ಪಾದಯಾತ್ರೆ ಹೋಗ್ತೀನಿ. ಅಲ್ಲಿಂದ ಬಂದ ಬಳಿಕ ನಮ್ಮ ಊರು ಬೋರ್ಗಲ್ಗೆ ಬನ್ರಿ. ಬೋರ್ಗಲ್ದಿಂದನೂ ಇಲ್ಲಿಂದನೂ ಶ್ರೀಶೈಲವರೆಗೆ ನಾನು ಒಂದು ಸರಾಸರಿ ಒಂದು 12 ವರ್ಷ ಪಾದಯಾತ್ರೆ ಮಾಡಿದ್ದೇನೆ ರೀ. ಅಲ್ಲಿ ಹೋಗೋದು, ಬೇಡ್ಕೊಳ್ಳೋದು, ಇದನ್ನ ಮಾಡೋದು, ಅಂದ್ರೆ ದೇಹದಂಡ ಇಸಿ ಹೋಗ್ತೀನಿ ರೀ. ಎಲ್ಲ ಇದು ಮಾಡ್ಕೊಂಡು ಹೋದ್ರೂ ನಮ್ಗೆ ಇದು ಅನ್ನಿಸ್ತಿರ್ಲಿಲ್ಲ ರೀ, ಮನ್ಸಿಗೆ ಶಾಂತಿನೇ ಸಿಗ್ತಿರ್ಲಿಲ್ಲ ರೀ. ಯಾಕಂದ್ರೆ ಯಾಕಪ್ಪ ಈ ದೇವ್ರು ನಂಗೆ ಹೆಂಗೆ ಇಷ್ಟು ಯಾಕೆ ಕಷ್ಟ ಕೊಡಾಕ್ತಾನೋ ಏನೋ, ನನಗೆ ಒಟ್ಟು ಇದನ್ನ ಆಗ್ತಿರ್ಲಿಲ್ಲ. ಆಮೇಲೆ ನಾ ರಾಮ್ಪಾಲ್ಜಿ ಮಹಾರಾಜ ಭಗವಾನ್ ಶ್ರೀ ರಾಮ್ಪಾಲ್ಜಿ ಮಹಾರಾಜ್ ಶರಣಕ್ಕೇನು ಬಂದ್ರಲ್ಲ, ನನ್ನ ಮನಸ್ಸು ಇಷ್ಟು ಹಗರ ಐತ್ರಿ. ಅಂದ್ರೆ ಪೂರಾ ಓಪನ್ ಹಾರ್ಟ್ಲಿ ಹೇಳ್ತೇನೆ ರೀ ನಾನು. ಪೂರಾ ನಮ್ಮ ಮನಸ್ಸು ಶಾಂತ ಆದ ಬಳಿಕ ಮನಿನೂ ಶಾಂತ ಐತೆ ರೀ. ಮನೆ ಶಾಂತ ಆಗೋದ್ರಿಂದ ಎಲ್ಲದರಿಂದ ಎಲ್ಲ ದೃಷ್ಟಿಯಿಂದ ಶಾಂತ ಆಕೋಂತ ಬಂತು ರೀ ನನಗೆ. ಇದರಿಂದ ನಂಗೆ ಭಾಳ ಅನುಕೂಲ ಆಗೈತೆ ರೀ.
ಅಂದರೆ ಮುಂಚೆ ಮಾಡ್ತಿದ್ದ ಭಕ್ತಿ ಸಾಧನೆಯಿಂದ ಯಾವುದೇ ಅನುಕೂಲ ಲಾಭಗಳಾಗ್ತಿರ್ಲಿಲ್ಲ ಅಂತ ಯಾಕನ್ಸುತ್ತೆ ಸರ್ ನಿಮಗೆ?
ಇದಕ್ಕಿಂತ ಪೈಲ ನಾನು ಮಾಡ್ತಾಯಿದ್ದ ಸಾಧನೆಗಳು ಆ ದೇವ್ರಿಗೆ ಹೋಗು, ಈ ದೇವ್ರಿಗೆ ಕೈ ಕಪೂರ ಮಾಡು, ಇದು ಮಾಡು, ಯಾವ ಶಾಸ್ತ್ರ ಒಳಗೂ ಬರ್ದಿಲ್ಲ ರೀ. ಮತ್ತು ನಮ್ಮ ಯಾವ ವೇದ ಗ್ರಂಥ ಒಳಗೂ ಇಲ್ಲ ರೀ, ನಮ್ಮ ಭಗವದ್ಗೀತಾದಾಗೂ ಇಲ್ಲ, ಎದ್ರೊಳಗೂ ಇಲ್ಲ. ಇಂಥವೆಲ್ಲ ಶಾಸ್ತ್ರ ಡಂಬಾಚಾರ ಇದು ಅಲ್ಲಿ ಹೋಗಿ ಅಲ್ಲಿ ಕಾಲು ಬಿಡೋದು, ಇದು ತಂದು ಹಚ್ಕೊಳ್ಳೋದು, ಇದು ಮಾಡೋದು, ಮತ್ತು ತೀರ್ಥಸ್ಥಾನ್ದಾಗ ಹೋಗೋದು, ಅಲ್ಲಿ ಹೋಗೋದು, ಆ ಹೊಳಿ ಸ್ನಾನ ಮಾಡಿ ಬಂದು ಇಲ್ಲಿ ದೇವ್ರಿಗೆ ದಂಡವತ್ ಹಾಕೋದು, ಇದನ್ನೆಲ್ಲ ಮಾಡ್ತಿದ್ದೆ ರೀ. ಇದನ್ನ ಮಾಡೋದ್ರಿಂದ ಭೀ ನಮ್ಗೆ ಯಾವ ಶಾಸ್ತ್ರ ಒಳಗೂ ಬರ್ದಿಲ್ಲ ರೀ, ಯಾವ ವೇದೊಳಗೂ ಇಲ್ಲ, ಯಾವ ಪುರಾಣದಾಗೂ ಇಲ್ಲ ರೀ ಇದು. ಮತ್ತು ಯಾವ ಮಂತ್ರಗಳು ಜಪ್ಸೊಳಗೂ ಯಾವೂ ಇಲ್ಲ ರೀ ಅವು. ನಮ್ಮ ಇದು ಸಂತ ರಾಮ್ಪಾಲ್ಜಿ ಮಹಾರಾಜರು ಏನೈತೆ ರೀ, ಇವ್ರು ಕೊಡುವಂಥ ಇದ್ರೊಳಗೆ ಎಲ್ಲ ಶಾಸ್ತ್ರಬದ್ಧವಾಗಿ ನಮಗೆ ಇವರು ಮಂತ್ರ ಇದನ್ನ ಕೊಟ್ಟಿದ್ದಾರೆ ರೀ. ಇದರ ಪ್ರಕಾರ ನಾವು ಸಾಧನೆ ಮಾಡ್ಕೊತ ಹೋಗೋದ್ರಿಂದ ನಮಗೆಲ್ಲ ಕಷ್ಟಗಳು ದೂರ ಆಗತ್ತವೆ ರೀ.
ಹಾಗಾದರೆ ಸಂತ ರಾಮ್ಪಾಲ್ಜಿ ಮಹಾರಾಜರು ಯಾವ ರೀತಿ ಭಕ್ತಿ ಸಾಧನೆಯನ್ನು ಹೇಳ್ಕೊಡ್ತಾರೆ ಹಾಗೂ ಯಾವ ಮಂತ್ರಗಳನ್ನ ಕೊಡ್ತಾರೆ ಸರ್?
ಸಂತ ರಾಮ್ಪಾಲ್ಜಿ ಮಹಾರಾಜ್ ಅವರು ಅಗದಿ ಸಿಂಪಲ್ ಆಗಿ ಇದನ್ನ ನಮಗೆ ಭಕ್ತಿ ಮಾರ್ಗವನ್ನು ದಾರಿ ತೋರಿಸ್ತಾರೆ ರೀ. ಮತ್ತು ಅಗದಿ ಸಿಂಪಲ್ ಆದ 5 ಮಂತ್ರಗಳನ್ನು ಕೊಡ್ತಾರೆ ರೀ. ಫಸ್ಟ್ ದೀಕ್ಷೆ ಒಳಗೆ, ಆಮೇಲೆ ನಂತರ 2 ಕೊಡ್ತಾರೆ ರೀ. ಆ ಪ್ರಕಾರ ನಾವು ಅದನ್ನು ನಾವು ಮನುಷ್ಯನೊಳಗೆ ಇದು ಮಾಡ್ಕೊತ ಬೆಳಗ್ಗೆ ಎದ್ದು ನೀವು ಕುಂತಾಗ ಮಾಡಿರಿ, ಮಧ್ಯಾಹ್ನದಾಗ ಮಾಡಿರಿ, ಇಲ್ಲಾರ್ಕ ಸಂಜೆಗೆ ಮಾಡಿರಿ, ಯಾವಾಗ ನಿಮ್ಗೆ ಟೈಮಿಂಗ್ ಭೇದ ಇಲ್ಲ, ನಿಮ್ಗೆ ಯಾವ ರಿಸ್ಟ್ರಿಕ್ಷನ್ಸು ಇಲ್ಲ. ಮತ್ತು ಇದೇ ಟೈಪ್ ಮಾಡು, ಇದೇ ಟೈಪ್ ಮಾಡು ಅಂತ ಯಾವುದೂ ನಮಗೆ ಒತ್ತಾಯಪೂರ್ವಕ ಇಲ್ಲ. ನಾವು ಮನುಷ್ಯನೊಳಗೆ ನಾವು ಕೂತಾಗ ಮಾಡ್ಬೋದು, ನಿಂತೊಳಗಾಗ ಮಾಡ್ಬೋದು, ಊಟ ಮಾಡೋದಾಗ ಮಾಡ್ಬೋದು ರೀ, ಮಲ್ಕೋ ಹೊತ್ನ್ಯಾಗ ಮಾಡ್ಬೋದು ರೀ, ಬೆಳಿಗ್ಗೆ ಎದ್ದ ಕೂಡ್ಲೇನು ಮಾಡ್ಬೋದು ರೀ. ನಮ್ಗೆ ಯಾವುದೂ ರಿಸ್ಟ್ರಿಕ್ಷನ್ ಇಲ್ಲ ರೀ. ಅಗದಿ ಈಜಿ ಮೆಥಡ್ ಕೊಟ್ಟಿದ್ದಾರೆ ನಮಗೆ ಇದು.
ಹಾಗಾದರೆ ಸಂತ ರಾಮ್ಪಾಲ್ಜಿ ಮಹಾರಾಜರು ಕೊಟ್ಟಿರುವಂತಹ ಈ ಒಂದು ಭಕ್ತಿ ಸಾಧನೆಯಿಂದ ನಿಮಗೆ ಯಾವೆಲ್ಲ ರೀತಿಯ ಲಾಭಗಳಾಗಿದ್ದಾವೆ ಸರ್?
ನನಗೆ ರೀ ಶಾರೀರಿಕವಾಗಿ ಲಾಭ ಆಗಿದಾವೆ ರೀ, ಮನೆ ಒಳಗಾದ್ರೆ ಭೀ ಲಾಭ ಆಗಿದಾವೆ ರೀ, ಹೊಲದೊಳಗೆ ಎಲ್ಲ ಲಾಭ ಆಗ್ಯದ ರೀ. ಯಾಕಂದ್ರೆ ನಾನು ಪೈಲ ಹೊಲ ಮನೆ ಮಾಡ್ತೀನಿ ರೀ, ಆಗ ನನಗೆ ಒಟ್ಟು ನನಗೆ ಒಂದು ಬೆಳೆ ನಷ್ಟ ಅದು ಇದು ಆಗ್ತಿತ್ತು. ಈಗೇನು ಈ ಶರಣ ಒಳಗೆ ಬಂದೇನಲ್ಲ ರೀ, ಈಗಿಂದ ಏನಾಗೈತೆ ರೀ, ಎಲ್ಲ ದೃಷ್ಟಿಯಿಂದ ರೀ, ಅಂದ್ರೆ ಆರ್ಥಿಕವಾಗಿಯೂ ಸದೃಢ ಆಗ್ತೇನೆ ರೀ, ಶಾರೀರಿಕವಾಗಿಯೂ ಸದೃಢ ಆಗ್ತೇನೆ ರೀ. ಮತ್ತು ಈ ಭಕ್ತಿ ಮಾರ್ಗ ಏನು ಹೊಂಟಿದ್ದೇನಲ್ಲ ರೀ, ಇದರಿಂದ ಮಾನಸಿಕವಾಗಿ ಎಲ್ಲಕ್ಕಿಂತನ ಅಗ್ದಿ ಸದೃಢವಾಗಿ ಇದನ್ನಾಗಿದೆ. ಪೈಲ ಏನಾಗ್ತಿತ್ತು ರೀ, ಯಾರು ಏನ್ರ ಅಂದ್ರೆ ಹೇಳಿದ್ರಿ ರೀ, ಒಂದು ಟೈಪ್ ಹುಚ್ಚರಂಗೆ ಆಗ್ತೈತೆ ರೀ. ಆ ದೇವ್ರ ಮಾಡು, ಈ ದೇವ್ರ ಮಾಡು, ಎಲ್ಲ ಹುಚ್ಚರಂಗೆ ಹೋಗಿ ಎಲ್ಲ ದೇವ್ರ ಮಾಡಿ ಬರ್ತೇನೆ ರೀ ನಾ. ಆದ್ರೆ ಈಗ ಏನಾಗೈತೆ ರೀ, ಮನಸ್ಸು ಒಂದು ಕಾನ್ಸಂಟ್ರೇಷನ್ ಸಿಕ್ಕಿದೆ ರೀ, ಪೂರಾ ಕಾನ್ಫಿಡೆನ್ಸ್ಲೇ ರೀ. ನಾ ಕಾನ್ಫಿಡೆನ್ಸ್ಲೇನ ಹೇಳ್ತೇನೆ ರೀ, ನಮ್ಮ ಸಂತ ರಾಮ್ಪಾಲ್ ಮಹಾರಾಜ್ ಅವ್ರು ಏನು ಕೊಟ್ಟಿದಾರಲ್ಲ ರೀ ಮಾರ್ಗ, ಈ ಮಾರ್ಗ ಒಳಗೆ ನನಗೆ ಸುಖನೂ ಐತ್ರಿ, ಇದ್ರೊಳಗೆ ಸಮೃದ್ಧಿನೂ ಐತ್ರಿ. ಮತ್ತು ಸಮೃದ್ಧಿ ಆಗಾಕ್ತೇನೆ ಭೀ ರೀ ಇದ್ರಾಗ ನಾನು ಎಲ್ಲದರಿಂದ ಸಮೃದ್ಧಿ ಆಗಾಕ್ತೇನೆ ರೀ ನಾನು.
ಸಂತ ರಾಮ್ಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಬಹಳಷ್ಟು ಕಡೆ ನೀವು ಹೋಗಿದ್ರಿ, ಬಹಳಷ್ಟು ರೀತಿಯ ಭಕ್ತಿ ವಿಧಾನವನ್ನ ಅನುಸರಿಸಿದ್ರಿ. ನಿಮ್ಮ ರೀತಿಯಲ್ಲೇ ಬಹಳಷ್ಟು ಜನ ದಿನ ಬೆಳಗಾದ್ರೆ ಪೂಜೆ ಪುನಸ್ಕಾರಗಳು ಏನು ಭಕ್ತಿ ವಿಧಾನವನ್ನ ಅನುಸರಿಸ್ತಾ ಇರ್ತಾರೆ, ಆದರೂ ಸಹ ಕಷ್ಟನ ಅನುಭವಿಸ್ತಾನೆ ಇರ್ತಾರೆ. ಸೊ ಅವ್ರಿಗೆ ವಿಶೇಷವಾಗಿ ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ?
ಕಷ್ಟದಲ್ಲಿದ್ದಂಥ ಭಕ್ತರಿಗೆ, ಅವರ ಆತ್ಮಗಳಿಗೆ ಏನು ನಾನು ಹೇಳೋದು ಒಂದೇ ಇದನ್ನಂದ್ರೆ ರೀ, ನೀವು ಸಂತ ರಾಮ್‌ಪಾಲ್ ಜಿ ಮಹಾರಾಜ್ ಶರಣಕ್ಕೆ ಬರ್ರಿ. ಸುಳ್ಳ ಆ ಕಡೆ ಈ ಕಡೆ ಆ ದೇವ್ರ ಈ ದೇವ್ರ, ಆ ಸಾಧು ಸಂತ ಈ ಸಾಧು ಸಂತರ, ಆ ತೀರ್ಥಯಾತ್ರೆ ಈ ತೀರ್ಥಯಾತ್ರೆ ಯಾವುದೂ ಮಾಡಬೇಡ್ರಿ. ಅದರಿಂದ ನೀವು ಆರ್ಥಿಕವಾಗಿ ಭೀ ನಷ್ಟದಾಗ ಹೋಗ್ತೀರಿ, ಮಾನಸಿಕವಾಗಿ ಕುಗ್ಗಿ ಹೋಗ್ತೀರಿ. ಅದ್ರ ಪ್ರಕಾರ ಏನೈತಿ, ಇದನ್ನೆಲ್ಲ ಬಿಟ್ಟು ನೀವು ಸಂತ ರಾಮ್‌ಪಾಲ್ಜಿ ಅವರ ಶರಣ ಒಳಗೆ ಬಂದ್ರಿ ಅಂದ್ರೆ ನಿಮ್ಮೆಲ್ಲ ಕಷ್ಟಗಳು ದೂರ ಆಗ್ತಾವೆ ರೀ. ನಂದು ಸ್ವತಃ ನನ್ನ ಅನುಭವ ಪ್ರಕಾರ ನಾನು ಹೇಳಾಕ್ತೇನೆ ರೀ, ಇಂಥ ಕಷ್ಟಗಳು ನಾ ಅನುಭವಿಸಿದೇನಿ, ಅಂಥ ಕಷ್ಟ ನೀವು ಅನುಭವಿಸ್ಬೇಡ್ರಿ. ನೀವು ಇವ್ರ ಶರಣ ಒಳಗೆ ಬರ್ರಿ, ದೀಕ್ಷಾ ತಗೊಳ್ರಿ. ದೀಕ್ಷಾ ತೊಗೊಂಡನ ನಿಮ್ಗೆ ಒಳ್ಳೆ ಮಾರ್ಗ ಸಿಗ್ತೈತೆ ರೀ. ಈ ಮಾರ್ಗ ಒಳಗೆ ನೀವು ಹೊಂಟ್ರಿ ಅಂದ್ರೆ ರೀ, ನಿಮ್ಗೆ ಯಾವುದೂ ಒಂದು ಪೀಡೆ ಆಗಲ್ಲ ರೀ, ಒಂದು ಆರ್ಥಿಕ ನಷ್ಟ ಆಗಲಿ, ಶಾರೀರಿಕ ನಷ್ಟ ಆಗಲಿ, ಅಥವಾ ಯಾವುದೂ ಏನೂ ಒಂದು ಇದನ್ನ ಬರಲ್ಲ ರೀ. ನೀವು ಈ ಭಕ್ತಿ ಮಾರ್ಗ ಅನುಸರಿಸ್ರಿ ಅಂತ ನಾ ಭಕ್ತ ಸಮಾಜದೊಳಗೆ ಕೇಳ್ತೇನೆ ರೀ ನಾನು.
ಸಂತ ರಾಮ್ಪಾಲ್ಜಿ ಮಹಾರಾಜರಿಂದ ನಾಮ ದೀಕ್ಷೆ ತಗೊಳ್ಬೇಕಂದ್ರೆ ಹೆಂಗೆ ಸಂಪರ್ಕ ಮಾಡ್ಬೇಕು ಸರ್?
ಅಗದಿ ಈಜಿ ಅದ ರೀ. ನಾವು ಇದ್ರೊಳಗೆ ಕೊಟ್ಟಂಥ ಇದು ಮೊಬೈಲ್ ನಂಬರ್ ಅದ ರೀ, ಅಥವಾ ನೀವು ವ್ಯಾಟ್ಸಪ್ ಒಳಗೆ ಹೋಗ್ಬೋದು ರೀ, ಅಥವಾ ಯೂಟ್ಯೂಬ್ ಚಾನಲ್ ಒಳಗೆ ನೋಡ್ಬೋದು ರೀ, TV ಒಳಗೆ ನೋಡ್ಬೋದು ರೀ. ಎಲ್ಲದರಿಂದ ಎಲ್ಲ ಟೈಪ್ದಿಂದನೂ ಭೀ ಅವ್ರು ನಿಮಗೆ ಮಾರ್ಗದರ್ಶನ ಕೊಡುವಂಥ ಹಾದಿಗಳು ಅದಾವೆ ರೀ. ದೀಕ್ಷಾ ತಗೊಳ್ರಿ ಮತ್ತು ಮೋಕ್ಷ ಪ್ರಾಪ್ತ ಮಾಡಿರಿ. ಇದು ನಮ್ಮ ಭಕ್ತ ಸಮಾಜಕ್ಕೆ ಮಾಡ್ತಾ ಇರೋ ಪ್ರಾರ್ಥನೆ ಇದೆ ರೀ ನಂದು.
ಧನ್ಯವಾದಗಳು ಸರ್.
ಧನ್ಯವಾದ. ಸತ್ ಸಾಹಿಬ್.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಮ್‌ಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ www.jagadgururampalji.org. ಸಂತ ರಾಮ್‌ಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ 500ಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಮ್‌ಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ 8884447302.